ಪ್ರಿಯ ವೀಕ್ಷಕರೇ, ನೀವು ಜೀವನದಲ್ಲಿ ಸಮಸ್ಯೆಗಳ ಸುಳಿಯಲ್ಲಿ ಸಿಕ್ಕಿಕೊಂಡಿದ್ದೀರಾ, ರೋಗ ರುಜಿನಗಳಿಗೆ ಏನೋ ಪರಿಹಾರ ಕಾಣದೆ ಒದ್ದಾಡ್ತಾ ಇದ್ದೀರಾ, ಏನಾದರೂ ಜೀವನದಲ್ಲಿ ಸಾಧನೆ ಮಾಡಬೇಕು ಅಂತ ಹೊರಟಾಗ ಸಾಕಷ್ಟು ಸಮಸ್ಯೆಗಳು, ಅಡ್ಡಿ ಆತಂಕಗಳು ಬರ್ತಾ ಇದ್ದೀರಾ, ನೀವು ಏನೇನೋ ಆಶೋತ್ತರವನ್ನು ಹೊತ್ಕೊಂಡು ಬದುಕಿನಲ್ಲಿ ಕೊರಗ್ತಾ ಕೊರಗ್ತಾ ಅದಕ್ಕೆ ಉತ್ತರನ ಸಿಗದೆ ಒದ್ದಾಡ್ತಾ ಇದ್ದೀರಾ. ಹಾಗಾದರೆ ಈ ಎಲ್ಲ ಸಮಸ್ಯೆಗಳಿಗೆ ಉತ್ತರ ಸಿಗಬೇಕು ಅಂತಿದ್ರೆ ನೀವು ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಸುಕ್ಷೇತ್ರ ನೀಲಗುಂದದ ಬಾಬಾ ಬುಡನಗಿರಿ ಕ್ಷೇತ್ರದ ಶ್ರೀ ಮಂಜುನಾಥ ಅಪ್ಪಾಜಿಯವರ ಒಂದು ಗದ್ದುಗೆಗೆ ಭೇಟಿ ನೀಡಿ ಅಲ್ಲಿ ನಿಮಗೆ ಲಿಖಿತ ರೂಪದ ನಿಮ್ಮ ಸಮಸ್ಯೆಗಳಿಗೆ ಎಲ್ಲ ರೀತಿಯ ಒಂದು ಪರಿಹಾರದ ಒಂದು ಆ, ಲಿಖಿತ ಮೂಲಕ ಉತ್ತರವನ್ನು ಮಂಜುನಾಥ ಅಪ್ಪಾಜಿಯವರು ದೈವಿ ಸ್ವರೂಪಿಯಾದಂಥ ಆ ದೈವದ ವಾಣಿ ಮುಖಾಂತರ ನಿಮಗೆ ಜೀವನದಲ್ಲಿ ಆ, ಒಂದು ತೊಂದರೆಗಳಿಗೆ ನಿವಾರಣೆ ಆಗತಕ್ಕಂಥ ಉತ್ತರ ನಿಮಗೆ ಈ ಬಾಬಾ ಬುಡನಗಿರಿ ಸುಕ್ಷೇತ್ರ ಕೊಡಲಿದೆ. ಹಾಗಾದರೆ ನಾವೀಗ ಸುಕ್ಷೇತ್ರದ ಮಹಾದ್ವಾರದಲ್ಲಿದ್ದೇವೆ. ಬಾದಾಮಿ ತಾಲೂಕಿನಿಂದ ಸರಿಸುಮಾರು ಹದಿನೆಂಟರಿಂದ ಇಪ್ಪತ್ತು ಕಿಲೋಮೀಟರ್ ನೀಲಗುಂದ ಸುಕ್ಷೇತ್ರ. ಆ, ಈ ಸುಕ್ಷೇತ್ರದ ಬರ್ತಿದ್ದಂಗೆ ಈ ಮಹಾದ್ವಾರ ಕಾಣುತ್ತೆ. ಮಹಾದ್ವಾರದಿಂದ ಒಳಗೆ ಹೋಗ್ತಿದ್ದಂಗೆ ಅಲ್ಲಿಂದ ಆ, ಮುಖ್ಯ ಬಸ್ ಬಸ್ ಸ್ಟ್ಯಾಂಡ್ನಿಂದ ಒಳಗಡೆ ಒಂದು ಆ, ಬನ್ನಿ ಹಾಗಾದರೆ ಆ ಸುಕ್ಷೇತ್ರವನ್ನು ನೋಡಬೇಕಾ? ಹಾಗಾದರೆ ನಾವೀಗ ಆ ಸುಕ್ಷೇತ್ರಕ್ಕೆ ಕರ್ಕೊಂಡು ಹೋಗ್ತೀವಿ. ಆ, ಎಲ್ಲಿದೆ ಸುಕ್ಷೇತ್ರ ಅಂದರೆ ಬಾದಾಮಿ ತಾಲೂಕಿನ ಆ, ನೀಲಗುಂದದ ಸುಕ್ಷೇತ್ರ ಬಾಬಾ ಬುಡನಗಿರಿ ಮಂಜುನಾಥ ಅಪ್ಪಾಜಿಯವರು ಆ ಒಂದು ಪಟ್ಟಕ್ಕೆ ಅಂತ ಒಂದು ಸ್ಥಳಕ್ಕೆ ನಾವು ಕರ್ಕೊಂಡು ಹೋಗ್ತೀವಿ. ಬನ್ನಿ ಹಾಗಾದರೆ ಹೋಗೋಣ. ಆ, ವೀಕ್ಷಕರೇ, ಆ, ಬಾದಾಮಿ ತಾಲೂಕಿನ ನೀಲಗುಂದ ಸುಕ್ಷೇತ್ರ ಬಾಬಾ ಬುಡನಗಿರಿ ಶ್ರೀ ಮಂಜುನಾಥ ಅಪ್ಪಾಜಿಯವರ ಆ, ಕ್ಷೇತ್ರಕ್ಕೆ ಹೋಗಬೇಕಾದಂಥ ದಾರಿ ಅಂದರೆ ನೀಲಗುಂದದಲ್ಲಿ ಆ, ಗ್ರಾಮದಲ್ಲಿ ಬರ್ತಿದ್ದಂಗೆ ಅಲ್ಲಿಂದ ನೇರವಾಗಿ ಆ, ಗ್ರಾಮದ ಮಧ್ಯದಲ್ಲಿರ್ತಕ್ಕಂಥ ಒಂದು ದೊಡ್ಡ ಬೇವಿನ ಮರದಿಂದ ನೀವು ಲೆಫ್ಟಿಗೆ ಅಂದರೆ ಇಲ್ಲಿ ಕಾಣ್ತಿರ್ತಕ್ಕಂಥ ದೊಡ್ಡ ಬೇವಿನ ಮರದಿಂದ ಎಡಗಡೆಗೆ ಎಡಗಡೆಗೆ ಹೋದರೆ ಸುಕ್ಷೇತ್ರ ಮುಂದೆ ಆ, ಸಿಗುವಂಥ ದಾರಿ ನಿಮಗೆ ತೋರಿಸ್ತಾ ಇರೋದು.
ಪ್ರಿಯ ವೀಕ್ಷಕರೇ, ನಾವಿಂದು ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ನೀಲಗುಂದದ ಸುಕ್ಷೇತ್ರ ಬಾಬಾ ಬುಡನಗೇರಿ ಎನ್ನುವಂಥ ಒಂದು ಅದ್ಭುತ ದೈವಿ ಶಕ್ತಿಯ ಒಂದು ಕೇಂದ್ರವಾಗಿರತಕ್ಕಂಥ ಈ ಸುಕ್ಷೇತ್ರದ ಬಗ್ಗೆ ನಿಮಗೆಂದು ಈ ಸುಕ್ಷೇತ್ರ ಎಲ್ಲಿ ಬರುತ್ತೆ, ಈ ಸುಕ್ಷೇತ್ರದ ಮಹತ್ವ ಹೇಗಿದೆ, ಇಲ್ಲಿರ್ತಕ್ಕಂಥ ಮಂಜುನಾಥ ಅಪ್ಪಾಜಿ ಎನ್ನುವಂಥ ಗುರೂಜಿಯವರು ಈ ಕ್ಷೇತ್ರವನ್ನು ನಡೆಸ್ತಾ ಇದ್ದಾರೆ. ಎಷ್ಟೊಂದು ಭಕ್ತರು ಇಲ್ಲಿ ಬರ್ತಾರೆ ಅಂತ ಹೇಳಿದ್ರೆ, ಪ್ರತಿ ಗುರುವಾರ ಇಲ್ಲಿ ಗದ್ದುಗೆ ನಡೆಯುತ್ತೆ. ನೀವು ಏನು ಅಂದುಕೊಂಡು ಬಂದಿರ್ತೀರ ಅನ್ನೋದನ್ನು, ನಿಮ್ಮ ಮನಸ್ಸಿನ ಆಕಾಂಕ್ಷೆಗಳನ್ನು, ತೊಂದರೆಗಳನ್ನ, ದುಃಖಗಳನ್ನ, ಅದು ಏನೇ ಇದ್ದರೂ ಕೂಡ ಮಂಜುನಾಥ ಅಪ್ಪಾಜಿಯವರು ನೀವು ಹೇಳೋಕ್ಕಿಂತ ಮುಂಚಿತವಾಗಿಯೇ ಅವರು ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು, ಪ್ರಶ್ನೆಯನ್ನು, ನೀವು ಕೇಳ್ತಕ್ಕಂಥ ಪ್ರಶ್ನೆಯನ್ನು ಅವರೇ ಕೂಡ ಕೇಳಿ ನಿಮಗೆ ಆಗ್ತಕ್ಕಂಥ ತೊಂದರೆಗಳನ್ನು ಈ ಒಂದು ಗದ್ದುಗೆಯಲ್ಲಿ ಅವರು ದೈವಿ ಶಕ್ತಿಯ ಮುಖಾಂತರ ಆ ಒಂದು ಸಮಸ್ಯೆಗಳನ್ನು ಪರಿಹರಿಸುವಲ್ಲಿ ಇವತ್ತು ಇಡೀ ರಾಜ್ಯ ಅಷ್ಟೇ ಅಲ್ಲ, ಹೊರ ರಾಜ್ಯದಿಂದಲೂ ಕೂಡ ಈ ಒಂದು ಸುಕ್ಷೇತ್ರ, ನೀಲಗುಂದದ ಸುಕ್ಷೇತ್ರ ಬಾಬಾ ಬುಡನಗಿರಿ ಈ ಸುಕ್ಷೇತ್ರಕ್ಕೆ ಆಗಮಿಸಿ ಭಕ್ತರು ತಮ್ಮ ಸಂಕಷ್ಟಗಳನ್ನು, ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿಕೊಳ್ಳುವಂಥ ನಿಟ್ಟಿನಲ್ಲಿ ಸಹಸ್ರ ಸಂಖ್ಯೆಯಲ್ಲಿ ಪ್ರತಿ ಗುರುವಾರ ಮತ್ತು ಅಮಾವಾಸ್ಯೆ ದಿನವಂದು ಇಲ್ಲಿ ಗದ್ದುಗೆಯಲ್ಲಿ ಜನಸಾಗರವೇ ಸೇರ್ತಾ ಇದೆ ಅಂದರೆ ಈ ಸುಕ್ಷೇತ್ರದ ಮಹತ್ವ ಹೇಗಿದೆ ಅನ್ನೋದನ್ನು ತಾವು ಊಹೆ ಮಾಡಬಹುದು. ವೀಕ್ಷಕರೇ, ನಾವೀಗ ಬಾದಾಮಿ ತಾಲೂಕಿನ ಸುಕ್ಷೇತ್ರ ನೀಲಗುಂದದಲ್ಲಿ ನಾವಿಂದು ಇದ್ದೇವೆ. ಈ ಬಾಬಾ ಬುಡನಗಿರಿ ಸುಕ್ಷೇತ್ರಕ್ಕೆ ನಾವಿಂದು ಒಂದು ಏನು ಇಲ್ಲಿ ವಾಣಿ ನಡೆಯುತ್ತೆ, ಮಂಜುನಾಥ ಅಪ್ಪಾಜಿಯವರ ಒಂದು ಇಲ್ಲಿ ಈ ಪಟ್ಟ ನಡೆಯುತ್ತೆ, ಇಲ್ಲಿ ಗದ್ದುಗೆ ನಡೆಯುತ್ತೆ. ಆ ಸ್ಥಳಕ್ಕೆ ನಾವು ಆಗಮಿಸಿದ್ದೀವಿ. ನೀವು ನೋಡ್ತಾ ಇದ್ದೀರಿ ದೃಶ್ಯದಲ್ಲಿ ಮಂಜುನಾಥ ಅಪ್ಪಾಜಿಯವರ ಬಾಬಾ ಬುಡನಗಿರಿ ಸುಕ್ಷೇತ್ರದ ಒಂದು ದೃಶ್ಯಾವಳಿ. ಈ ಒಂದು ಸುಕ್ಷೇತ್ರದಲ್ಲಿ ಸಹಸ್ರ ಸಂಖ್ಯೆಯಲ್ಲಿ ಜನ ಬಂದು ತಮ್ಮ ಕಷ್ಟ ಕಾರ್ಪಣ್ಯಗಳಿಗೆ, ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಂಡು, ಜೊತೆಗೆ ಜೀವನದಲ್ಲಿ ಸಾಕಷ್ಟು ಒಂದಿಷ್ಟು ಆಗ್ತಕ್ಕಂಥ ತೊಂದರೆಗಳನ್ನು ನಿವಾರಣೆ ಮಾಡಿಕೊಂಡು ತಮ್ಮ ಜೀವನದಲ್ಲಿ ಉದ್ಧಾರ ಆಗಿ ಸಾಕಷ್ಟು ಪ್ರಮಾಣದಲ್ಲಿ ಬೆಳೆದಿರ್ತಕ್ಕಂಥ ನಿದರ್ಶನಗಳನ್ನು ನಿಮಗೆ ಮುಂದಿನ ಎಪಿಸೋಡಲ್ಲಿ ನಾವು ಸ್ವತಃ ಏನು ಜೀವನದಲ್ಲಿ ಕಂಡುಕೊಂಡಂಥ ಒಂದು ಉನ್ನತ ಮಟ್ಟದ ಏನು ನೆಮ್ಮದಿಯನ್ನು ಕಂಡುಕೊಂಡಂಥ ಜನರ ಬಾಯಿಂದ ಬಾಯಿಂದಲೇ ನಾವು ಉತ್ತರವನ್ನು ಪಡ್ಕೊಂಡು ನಿಮಗೆ ತಿಳಿಸಲಿದ್ದೇವೆ. ಅಲ್ಲಿವರೆಗೂ ಒಂದು ಸೂಕ್ಷ್ಮ ದರ್ಶನವನ್ನು ತಮಗೆ ತಿಳಿಸೋಕೆ ಅಂತ ಇವತ್ತು ಈ ಒಂದು ಎಪಿಸೋಡ್ನಲ್ಲಿ ನಾವು ಮಾಡ್ತಾ ಇದ್ದೀವಿ. ಮಂಜುನಾಥ ಅಪ್ಪಾಜಿಯವರು ಡಾಕ್ಟರೇಟ್ ಅವಾರ್ಡನ್ನು ಪಡೆದುಕೊಂಡಂಥ ಒಂದು ಭಾವಚಿತ್ರಗಳು ಗೋಡೆಯಲ್ಲಿ ತಾವು ನೋಡ್ತಾ ಇದ್ದೀರಿ. ಇದಂತೆ ಇದರಂತೆ ಕೂಡ ಕಾಯಕ ಯೋಗಿ ಅಂತ ಈ ಮಂಜುನಾಥ ಅಪ್ಪಾಜಿ ಅವರನ್ನು ಕರೀತಾರೆ. ಸಾಕಷ್ಟು ಸಮಾಜ ಸೇವೆಗಳಲ್ಲಿ ತೊಡ್ಕೊಳ್ಳುವಂಥ ಒಂದಿಷ್ಟು ಕಾಯಕ ಮಂಜುನಾಥ ಅಪ್ಪಾಜಿಯವರು ಮಾಡ್ತಾರೆ. ಜೊತೆಗೆ ಈ ತಾವಿಲ್ಲಿ ನೋಡ್ತಾ ಇರೋದು ಮಂಜುನಾಥ ಅಪ್ಪಾಜಿಯವರು ಪ್ರತಿ ಗುರುವಾರ ಹೇಳಿಕೆ ಹೇಳುವಂಥ, ಅಂದರೆ ಬಂದಿರಂಥ ಭಕ್ತರಿಗೆ ತಮ್ಮ ಸಂಕಷ್ಟಗಳನ್ನು, ಕಷ್ಟ ಕಾರ್ಪಣ್ಯಗಳನ್ನು ಹೇಳ್ಕೊಳ್ಳೋಕ್ಕೆ ಈ ಗದ್ದುಗೆ, ಈ ಗದ್ದುಗೆಯಿಂದಾನೇ ಮಂಜುನಾಥ ಅಪ್ಪಾಜಿಯವರ ವಾಣಿ ನುಡಿತಾರೆ. ಈ ಗದ್ದುಗೆ ಪ್ರತಿ ಗುರುವಾರ ದಿವಸ ಇಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಭಕ್ತರು ಬಂದು ಈ ಗದ್ದುಗೆ ಮುಖಾಂತರ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಮಂಜುನಾಥ ಅಪ್ಪಾಜಿಯವರ ಮುಖಾಂತರ ಆ ದೈವಿ ಶಕ್ತಿಯ ಅನಾವರಣದಿಂದ ತಮಗೆ ಇಷ್ಟಾರ್ಥಗಳನ್ನು ಯಾವ ರೀತಿ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಣೆ ಆಗುತ್ತೆ ಅನ್ನೋ ಪ್ರಶ್ನೆಗೆ ಮಂಜುನಾಥ ಅಪ್ಪಾಜಿಯವರು ಎಲ್ಲ ನಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳಿ, ಜೊತೆಗೆ ಜೀವನದಲ್ಲಿ ಸಂಕಷ್ಟಗಳನ್ನು ಹೇಗೆ ನಿವಾರಣೆ ಆಗುತ್ತೆ ಅನ್ನೋದನ್ನು ಆ ದೈವಿ ರೂಪದಿಂದ ವಾಣಿಯನ್ನು ವಾಣಿ ಇಲ್ಲಿ ಕೇಳಿ ಬರುತ್ತೆ. ಅಷ್ಟೊಂದು ಪ್ರಸಿದ್ಧಿ ಪಡೆದಿರ್ತಕ್ಕಂಥ ಈ ಸುಕ್ಷೇತ್ರ ನೀಲಗುಂದದ ಬಾಬಾ ಬುಡನ್ಗಿರಿ ಸುಕ್ಷೇತ್ರ ಅಂತ ಹೇಳ್ಬೋದು. ಈಗ ರಾಜ್ಯದಿಂದ ಅಷ್ಟೇ ಅಲ್ಲ, ಹೊರ ರಾಜ್ಯದಿಂದಲೂ ಕೂಡ ಮಹಾರಾಷ್ಟ್ರ ಮುಂತಾದ ಕಡೆಗಳಿಂದ ಸಾಕಷ್ಟು ಪ್ರಮಾಣದಲ್ಲಿ ಜನರು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಇಟ್ಕೊಂಡು ಈ ಸುಕ್ಷೇತ್ರಕ್ಕೆ ಆಗಮಿಸಿ ಈ ಸಾಕಷ್ಟು ಪ್ರಮಾಣದ ಜೀವನದಲ್ಲಿ ಸಾಕಷ್ಟು ಒಂದು ತಮಗೆ ಆಗ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಣೆ ಮಾಡಿಕೊಂಡು ಹೋದಂಥ ನಿದರ್ಶನಗಳು ನಿಮಗೆ ಸಿಗುತ್ತೆ. ನಿಮ್ಮ ಜೀವನದಲ್ಲಿ ಏನು ಕಷ್ಟ ಕಾರ್ಪಣ್ಯಗಳು, ಸಂಕಷ್ಟಗಳು, ಸಾಕಷ್ಟು ಸಮಸ್ಯೆಗಳನ್ನು ಹೊತ್ಕೊಂಡು ನೀವೇನಾದರೂ ಇದ್ದೀರಿ ಅಂತಾದರೆ ನೀವೊಮ್ಮೆ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ನೀಲಗುಂದದ ಸುಕ್ಷೇತ್ರ ಬಾಬಾ ಬುಡನ್ಗಿರಿಯ ಮಂಜುನಾಥ ಅಪ್ಪಾಜಿಯವರ ಈ ಗದ್ದುಗೆಗೆ ಬಂದು ನಿಮ್ಮಿರ್ತಕ್ಕಂಥ ಪ್ರಶ್ನೆಗಳನ್ನ ಕೇಳಿದ್ರೆ, ನಿಮ್ಮ ಜೀವನದಾಗಿರ್ತಕ್ಕ ತೊಂದರೆಗಳ ಬಗ್ಗೆ ಪ್ರಶ್ನೆಯನ್ನು ಕೇಳಿದ್ರೆ ಆ ಮಂಜುನಾಥ ಅಪ್ಪಾಜಿಯವರು ಲಿಖಿತ ಮೂಲಕ ಏನೋ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ನೀಡ್ತಕ್ಕಂಥ ಸಾಕಷ್ಟು ನಿದರ್ಶನಗಳನ್ನು ನೀವು ಕಾಣ್ತೀರಿ. ನಿಮಗೇನಾದರೂ ಆ ಥರ ಸಮಸ್ಯೆಗಳು ಇದ್ರೆ ಇಲ್ಲಿ ಈ ಒಂದು ಸುಕ್ಷೇತ್ರಕ್ಕೆ ನೀವು ಭೇಟಿ ಕೊಡ್ಬೋದು ಅಂತ ನಾನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಮತ್ತೆ ಮುಂದಿನ ಏನಾದರೂ ನಿಮಗೆ ಡೌಟ್ಸ್ ಇದ್ರೆ, ಏನಾದರೂ ಇನ್ನೊಂದಿಷ್ಟು ಮಾಹಿತಿಯನ್ನು ಕಲೆ ಹಾಕಬೇಕು, ಇನ್ನೊಂದು ಒಂದಿಷ್ಟು ಈ ಒಂದು ಕ್ಷೇತ್ರದ ಬಗ್ಗೆ ತಿಳ್ಕೊಳ್ಬೇಕು ಅನ್ನುವಂಥದ್ದು ಹಂಬಲ ನಿಮಗಿದ್ರೆ ಮತ್ತೆ ಮುಂದಿನ ಎಪಿಸೋಡಲ್ಲಿ ಮತ್ತೆ ನಿಮ್ಮ ಜೊತೆಗೆ ನಾವು ಮತ್ತೆ ಬಂದು ಜಾಯ್ನ್ ಆಗ್ತೀವಿ. ಅಲ್ಲಿವರೆಗೂ ನಿರೀಕ್ಷಿಸಿ.